ಜಗತ್ತಿನಲ್ಲೇ ಅತ್ಯಂತ ಶ್ರೇಷ್ಠ ಪ್ರೀತಿ ಅಂದ್ರೆ ಅದು ತಾಯಿ ಪ್ರೀತಿ. ಒಂಬತ್ತು ತಿಂಗಳು ಗರ್ಭದಲ್ಲಿ ಸಾಯುವವರೆಗೂ ತನ್ನ ಮಡಿಲಿನಲ್ಲಿ ಮಕ್ಕಳನ್ನ ಸಾಕಿ ಸಲಹುವ ಅಮ್ಮ ಎಂಬ ಶಕ್ತಿಗೆ ಸರಿಸಾಟಿಯೇ ಇಲ್ಲ. ದುಷ್ಟ ಮಕ್ಕಳಿರಬಹುದೇ ಹೊರತು ಕೆಟ್ಟ ತಾಯಿ ಇರಲು ಅಸಾಧ್ಯ ಎನ್ನುವುದು ಅಳಿಸಲಾಗದ ಸತ್ಯ. ಹೀಗಿರ್ಬೇಕಾದ್ರೆ ಇಲ್ಲೊಂದು ಮುದಿಜೀವ ತನ್ನ ಮಕ್ಕಳಿಂದಲೇ ದೃಷ್ಟಿಯನ್ನ ಕಳೆದುಕೊಂಡಿದೆ. ನಾಲ್ಕೈದು ಮಕ್ಕಳನ್ನ ಹೆತ್ತಿ ಪೋಷಿಸಿದ್ದ ತಾಯಿ ಅಂಧಳಾಗಿದ್ದಾಳೆ. ಕೊನೆಗಾಲದಲ್ಲಿ ಆಸರಿಯಾಗಬೇಕಾಗಿದ್ದವರೇ ಆಕೆಯ ಕಣ್ಣು ಕಿತ್ಕೊಂಡಿದ್ದಾರೆ. ಆದರೂ ಅವರ ಮೇಲೆಯೇ ಸಹಾನುಭೂತಿ ತೋರುವ ಅವಳು ದೇವರೇ ತನ್ನ ಕಣ್ಣು ಕಿತ್ಕೊಂಡಿದ್ದಾನೆ ಅಂತ ಹೊರೆ ಬದಲಿಸಿ ಮಮ್ಮಲ ಮರುಗುತ್ತಿದ್ದಾಳೆ. ಆ ಬಡ ಅಜ್ಜಿಯ ವೇದನೆಯನ್ನ ಹುಲಿಕಲ್ ಬಾಯಲ್ಲೇ ಕೇಳಿ.
ನಮಸ್ಕಾರ. ನಾವು ಯಾವಾಗಲೂ ಮಾತಾಡುವಾಗ ಹೇಳ್ತೀವಿ ಮಾತೃದೇವೋಭವ ಅಂತ ಹೇಳಿ. ಆದರೆ ಹೇಳುವಂಥವ್ರು ಲಕ್ಷಾಂತರ ಜನ, ಅದೇ ರೀತಿ ನಡ್ಕೊಳ್ಳುವಂಥವ್ರು ಬಹಳಷ್ಟು ಕಡಿಮೆ. ಮೊನ್ನೆ ನಾನು ಇದ್ಕಿದ್ದಂಗೆ ಕೂತಿದ್ದಾಗ ಒಬ್ಬರು ಒಬ್ಬ ಅಜ್ಜಿಯನ್ನು ಕರ್ಕೊಂಡು ಬರ್ತಾರೆ. ಇಬ್ಬರು ಆ ಕಡೆ ಈ ಕಡೆ ಇಟ್ಕೊಂಡಾಗ ತಟ್ಟಾಡ್ತಾ ಇತ್ತು ಅಜ್ಜಿ. ಅಯ್ಯೋ ವಯಸ್ಸಾಗಿದೆ ಅಂತ ಅಂದ್ಕೊಂಡೆ, ಆದರೆ ಕಣ್ಣು ಕಾಣಿಸ್ತಿರ್ಲಿಲ್ಲ. ಅದು ಕರ್ಕೊಂಡು ಬಂದಿದ್ದು ಒಬ್ಬ ಹೆಣ್ಮಗಳು. ಅಂದರೆ ಆ ಅಜ್ಜಿಗೆ ನಾಲ್ಕು ಜನ ಗಂಡು ಮಕ್ಕಳಿದ್ರು, ಒಬ್ಳು ಹೆಣ್ಮಗಳಿದ್ದಾಳೆ. ಆ ಹೆಣ್ಮಗಳು ಮಾತ್ರ ಕರ್ಕೊಂಬಂದರು. ಆದರೆ ಆ ಅಜ್ಜಿಗೆ ಕಣ್ಣು ಕಾಣಿಸ್ತಿರ್ಲಿಲ್ಲ. ಯಾಕೆ ಅಜ್ಜಿ? ನೋಡಪ್ಪ, ದೇವ್ರ ಕಣ್ಣು ಕಿತ್ಕೊಂಡ್ಬಿಟ್ಟ, ದೇವ್ರ ಕಣ್ಣು ಕಿತ್ಕೊಂಡ್ಬಿಟ್ಟ. ತಕ್ಷಣ ಅಜ್ಜಿ ಅಂತಿದ್ದಂಗೆ ನನ್ನ ಮಗನ ಜ್ಞಾಪಕ ಬಂತು, ನನ್ನ ಮಗನ ಕಣ್ಣು ಕೂಡ ದೇವ್ರು ಕಿತ್ಕೊಂಡ ಅಂತ. ಅಯ್ಯೋ, ದೇವರಿಗೆ ನಿಯತ್ತಿದ್ದಿದ್ರೆ, ದೇವರಿಗೆ ನಿಜವಾಗ್ಲೂ ಒಂದಿಷ್ಟು ಮಾನವೀಯತೆ ಇದ್ದಿದ್ರೆ ನರಮನುಷ್ಯನ ಕಣ್ಣನ್ನ ಯಾಕೆ ಕಿತ್ಕೊಳ್ತಾನೆ? ಯಾಕೆ? ಖಂಡಿತ ದೇವರು ಕಿತ್ಕೊಳ್ಳಲ್ಲ. ನಮ್ಮ ತಲೆಯಲ್ಲಿರುವ ನರಗಳ ವ್ಯತ್ಯಾಸದಿಂದ ಆ ರೀತಿ ಆಗತ್ತೆ ಅಂತ ನಾನು ಹೇಳಿದ್ರು ಕೂಡ ಅಜ್ಜಿ ಹೇಳ್ತಾರೆ, ದೇವ್ರು ಕಿತ್ಕೊಂಬಿಟ್ಟ ಕಣಪ್ಪ, ಈ ಪ್ರಪಂಚದ ಕರ್ಮ ನೋಡಬಾರ್ದು ಅಂತ ಕಿತ್ಕೊಂಡ್ಬಿಟ್ಟಿದ್ದಾನೆ ಕಣಪ್ಪ, ಆದ್ರೆ ಒಳ್ಳೇದೇ ಆಯ್ತು, ನಾನು ನೋಡಲ್ಲ ಅನ್ನೋದು ಒಳ್ಳೇದೇ ಆಯ್ತು, ನನಗೆ ಕಣ್ ಕಿತ್ಕೊಂಡಿದ್ದಕ್ಕೆ ಯೋಚನೆ ಇಲ್ಲ. ಆದರೆ ವಯಸ್ಸಾದ್ಮೇಲೆ ನನ್ನ ಅಡುಗೆ ನಾನು ಮಾಡ್ಕೊಳ್ಬೇಕಲ್ಲಪ್ಪ, ನನ್ನ ಬಟ್ಟೆ ನಾನು ತೊಳ್ಕೊಳ್ಬೇಕಲ್ಲಪ್ಪ, ನನ್ನ ಮೈ ನಾನು ಸ್ನಾನ ಮಾಡ್ಕೊಳ್ಳೋಕೆ ಕಣ್ಣಿಲ್ಲ ಅಂತ ನಾನು ನಿನ್ನ ಹತ್ರ ಬಂದಿದ್ದೀನಿ. ಈಗಲೂ ಕೂಡ ಯಾವ ಮಕ್ಕಳು ನನ್ನನ್ನು ಸರಿಯಾಗಿ ನೋಡ್ಕೊಳ್ಳಲ್ಲ, ಏನಪ್ಪ ಮಾಡೋದು, ಕಣ್ಣು ಕೊಡಿಸ್ಬಿಡಪ್ಪ ಅಂತ ಹೇಳಿ ಆಕೆ ಅಜ್ಜಿ ಬೇಡ್ಕೊಡ್ತಾಳೆ.
ಏನಿದ್ರು ಸುಮ್ಮನೆ ಹೋಗ್ಬಿಟ್ರು ಹಂಗ.
ಹಾ
ಫಸ್ಟ್ ಕ್ಲಾಸ್ ಕರೆಕ್ಟ್ ಇದ್ರೆ ಈಗ ಹತ್ತು ಹನ್ನೆರಡು ವರ್ಷ ಆಯ್ತು ನೋಡ್ರಿ.
ಹಾ ಕಣ್ಣೋಗಿ
ಹ್ಮ್ ಇದಂತ ಇದು ಒಂದೇ ಸ್ವಲ್ಪ ಕಾಣದ್ರಿ, ಏನಿಲ್ರಿ ಕತ್ಲ.
ಹಾ, ಈಗ ಇಲ್ಲಿಗೆ ಬಂದಿದ್ದೀರಿ ಎರಡು ದಿವಸದಿಂದ, ಏನ್ ಅನ್ನಿಸ್ತಾ ಇದೆ ನಿಮ್ಗೀಗ?
ಏನ್ ಅನ್ಸ, ಆರೋಗ್ಯ ಚಲೋ ಐತಿ ಬಿಡ್ರಿಲ್ಲ.
ಹ್ಮ್
ಈ ನನಗಿಲ್ಲಿ ಕಾಣವೆಲ್ಲ ಬೈಲಂಗೆ ನೋಡ್ರಿ.
ಬಯಲಾಗ್ಯವೆ, ಇವ್ಯಾವು ಇಲ್ಲ, ಕಾಣಿಸ್ತಾ ಇರೋವು ಇಲ್ಲ ಇನ್ನ.
ಹ್ಮ್ ಇಲ್ಲ.
ಹೀಗೆ ತನ್ನ ಬಳಿ ಬಂದು ಕಣ್ಣು ಕೊಡಿಸಿ ಅಂತ ಅಂಗಲಾಚಿ ಬೇಡಿದ್ದ ಮುದಿ ಜೀವವನ್ನ ಕಂಡು ಹುಲಿಕಲ್ ತಳಮಳಗೊಳ್ತಾರೆ. ಅಂದೇ Doddaballapura ದ ಲಯನ್ಸ್ ಕ್ಲಬ್ನಲ್ಲಿ ಅಜ್ಜಿಯ ನೇತ್ರ ತಪಾಸಣೆಯನ್ನು ಮಾಡಿಸ್ತಾರೆ.
ಹೌದು, ವಯಸ್ಸಾದ್ಮೇಲೆ ರೆಟಿನ ಪ್ರಾಬ್ಲಮ್ ಇರುತ್ತೆ, ಪೊರೆಗಳು ಬಂದಿರುತ್ತೆ ಅಂತ ಹೇಳಿದ್ರೆ ಅಂತ ನಾನು ಯೋಚನೆ ಮಾಡಿದೆ. ಕಾಕತಾಳೀಯ ಅಂತ ಅಂದಾಗೆ ನಮ್ಮ Doddaballapura ಲಯನ್ಸ್ ಕ್ಲಬ್ಬಲ್ಲಿ ಪ್ರತಿ ಗುರುವಾರ ಉಚಿತವಾಗಿ ನೂರು ನೂರೈವತ್ತು ಜನರಿಗೆ ನಾವು ಕಣ್ ತಪಾಸಣೆ ಮಾಡ್ತೀವಿ. ಆ ಅಜ್ಜಿನೂ ಬರೋಣ, ನಮ್ಮದು ಅವತ್ತೇ ತಪಾಸಣೆ ಇತ್ತು. ನಾನೇನು ಮಾಡಿದೆ, ಅಜ್ಜಿ ನಿಮ್ಗೆ ಯಾಕೆ ಕಣ್ಣು ಕಾಣಿಸಲ್ಲ, ಏನಾದ್ರು ಪೊರೆ ಬೆಳೆದಿದೆಯಾ ನೋಡೋಣ ಬನ್ನಿ ಅಂತೇಳಿ ನಾನೇ ಹಿಡ್ಕೊಂಡು ಅಲ್ಲಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋದೆ. ತುಂಬ ಅದ್ಭುತವಾದ ಡಾಕ್ಟರ್ ರೂಪ ಅಂತಕ್ಕಂಥವ್ರು. ಇನ್ನೂ ಆಕೆಗೂ ಕೂಡ ನೇತ್ರತಜ್ಞೆ ಆದರೆ ಏನಾದ್ರು ಒಂದಿಷ್ಟು ದುಡಿಬೇಕು ದುಡಿಬೇಕು ಈ ಸಮಾಜಕ್ಕೆ ಕೊಡಬೇಕು ಅಂತಕ್ಕಂಥದ್ದು ಆಕೆಯ ಮನಸ್ಸಿನಲ್ಲಿ. ಇವತ್ತಿನ ಮನಸ್ಸುಗಳು ಗೊತ್ತಲ್ಲ, ಮನಸ್ಥಿತಿಯೇ ಬೇರೆ. ಆ ಮನಸ್ಥಿತಿ ಏನಾಗಿದೆ ಅಂದರೆ ಮನಸ್ಥಿತಿಯ ಕಡೆ ವಾಲಿದೆ. ಆ ಮನಸ್ಥಿತಿಯ ಕಡೆ ವಾಲಿರೋದ್ರಿಂದ ನಿಜವಾದ ಅರ್ಥ ಮಾಡಿಕೊಳ್ಳುವ ಮನಸ್ಥಿತಿಗಳು ಕಡಿಮೆ ಆಗಿವೆ. ನಾನು ಕರ್ಕೊಂಡು ಹೋಗೋಕ್ಕೆ ಕನಿಷ್ಠ ಎಲ್ಲರನ್ನೂ ಕೂಡ ಸೈಡ್ಗಿಟ್ಟು ಆ ನಮ್ಮ ವೈದ್ಯರು ನಮ್ಮ ಅಜ್ಜಿ ಹತ್ರ ಕನಿಷ್ಠ ಒಂದು ಗಂಟೆ ಚೆಕ್ ಮಾಡಿದ್ರು. ಎಲ್ಲ ಎಲ್ಲದನ್ನೂ ಕೂಡ ಡ್ರಾಪ್ ಎಲ್ಲ ಹಾಕಿದ್ರು, ಚೆಕ್ ಮಾಡಿದ್ರು.
ವೈದ್ಯರ ತಪಾಸಣೆ ಬಳಿಕ ಅಜ್ಜಿಯ ಕತೆ ದೊಡ್ಡ ತಿರುವನ್ನೇ ಪಡೆದುಕೊಳ್ಳುತ್ತೆ. ಯಾಕಂದ್ರೆ ಸಣ್ಣ ಪುಟ್ಟ ಸಮಸ್ಯೆ ಬಿಟ್ರೆ ಅಮ್ಮಮ್ಮನ ಕಣ್ಣುಗಳು ಚೆನ್ನಾಗಿಯೇ ಇರುತ್ತೆ. ವೈದ್ಯರು ಯಾವುದೇ ತಪಾಸಣೆ ಮಾಡಿದ್ರೂ ಆಕೆಯ ದೃಷ್ಟಿಯಲ್ಲಿ ಗಂಭೀರ ಸಮಸ್ಯೆ ಕಾಣಿಸೋದಿಲ್ಲ. ಅರೆ, ಆದ್ರೂ ಅಜ್ಜಿಗೆ ಕಣ್ಣು ಕಾಣಿಸೋದಿಲ್ವಾ? ಅಜ್ಜಿಗೆ ನಿಜವಾಗ್ಲೂ ಏನಾಗಿದೆ? ಬಿಡಿಸಲಾಗದ ಸರಣಿ ಸಂಕಷ್ಟದಲ್ಲಿ ಹುಲಿಕಲ್ಗೆ ಸಿಕ್ಕ ಸುಳಿವೇನು?
ಆ ಅಜ್ಜಿಯನ್ನ ಹೊರಗಡೆ ಕಳಿಸಿ, ಸರ್ ಒಂದಿಷ್ಟು zero point five short sight ಇದೆ, ಒಂದಿಷ್ಟು ಲಾಂಗ್ ಸೈಟ್ ಇದೆ, ಅದು ಬಿಟ್ಟರೆ ಅಜ್ಜಿಗೆ ಕಣ್ಣು ಚೆನ್ನಾಗಿ ಕಾಣಿಸ್ತವೆ ಸರ್, ಇಲ್ಲೇನೋ ಡೌಟ್ ಇದೆ ಸರ್, ಕಣ್ಣುಗಳು ತುಂಬ ಚೆನ್ನಾಗಿವೆ ಸರ್, ಒಂದಿಷ್ಟು ಶಾರ್ಟ್ ಸೈಟ್ ಒಂದು ಲಾಂಗ್ ಸೈಟ್, ಅದಕ್ಕೊಂದು ಕನ್ನಡಕ ಕೊಟ್ಟು ಚೆಕ್ ಮಾಡಿದ್ರು ಕಣ್ಣು ಕಾಣಿಸಲ್ಲ ಸರ್ ಅಂತ, ನೋಡಿದ್ರು ಕೂಡ ಕಣ್ಣು ಕಾಣಿಸಲ್ಲ ಸರ್ ಅಂತಾರೆ. ನಮಗೆ ಆ ಕಣ್ಣು ಮುಚ್ಚಿದಾಗ ಏನಾಗುತ್ತೆ, ಲೈಟ್ ಬೆಳಕಿಗೆ ಇವೆಲ್ಲ ಚೆಕ್ ಮಾಡಿ ನೋಡಿದೆ ಸರ್, ಆ ಕಡೆ ಈ ಕಡೆ ಓಡಾಡ್ತಾ ಇರತ್ತೆ, ಕಣ್ಣು ಚೆನ್ನಾಗಿದೆ ಸರ್, ಯಾಕೋ ಗೊತ್ತಿಲ್ಲ, ಇದು ನೀವೇ ಇದನ್ನ ಹೊರಗಡೆ ತೆಗಿಬೇಕು, ಇದೊಂದು ಚಾಲೆಂಜಿಂಗ್ ಅಂತ ಹೇಳಿ ಆ ವೈದ್ಯ ನನಗೆ ಬಿಡ್ತಾರೆ. ಅಜ್ಜಿಯನ್ನ ಮತ್ತೆ ಕರ್ಕೊಂಡು ಬಂದು ನಮ್ಮಲ್ಲಿ ಮಾತನಾಡಲಿಕ್ಕೆ ನಾನು ಪ್ರಾರಂಭಿಸ್ತೀನಿ.
ಹೆತ್ತ ತಾಯಿ ದೇವರಿಗಿಂತಲೂ ಮಿಗಿಲು ಅಂತಾರೆ. ಅದರಲ್ಲಿ ಈ ಬಡಪಾಯಿ ಅಜ್ಜಿ ತನ್ನ ಮಕ್ಕಳಿಂದಲೇ ನರಕ ಯಾತನೆಯನ್ನ ಅನುಭವಿಸಿದ್ದಾಳೆ. ಅದರಲ್ಲೂ ತನ್ನ ಸೊಸೆಯಂದ್ರಿಂದ ವಿಷ ಸೇವಿಸುವ ಹಂತಕ್ಕೆ ಈ ಅಜ್ಜಿ ತಲುಪಿರ್ತಾರೆ. ಅಜ್ಜಿಯ ಕಣ್ಣಿನ ಸಮಸ್ಯೆಗೂ ಆಕೆಯ ಮಕ್ಕಳಿಗೂ ಏನ್ ಸಂಬಂಧ ಅಂತ ಕೇಳ್ತೀರಾ? ನೀವೇ ನೋಡಿ.
ಸ್ನೇಹಿತರೆ, ಹಿಂದಿನ ಕಾಲದಲ್ಲಿ ಹೇಳಿದ್ದಾರೆ, ಹುಟ್ಟುವಾಗ ಅಣ್ಣ ತಮ್ಮದಿರು, ಬೆಳೆದ ಮೇಲೆ ದಾಯಾದಿಗಳು ಅಂತ ಹೇಳ್ತಾರೆ. ಆದರೆ ಈ ಕೋಟ್ಯಾನುಕೋಟಿ ದೇವತೆಗಳನ್ನು ಮೀರಿಸುವಂಥ ದೇವತೆ ನಮ್ಮ ತಾಯಿಯಾಗಿದೆ, ಅಜ್ಜಿಯಾಗಿದೆ. ಆದರೆ ಆ ತಾಯಿ ಹೇಳ್ತಾರೆ ಕೆಲವರು ಹಿರಿಯರು, ಸುಂದರವಾದ ಇನ್ನೊಬ್ಬ ಹೆಂಡತಿ ತರ್ಬೋದು, ಇನ್ನೊಂದು ಮಗುನ ಹುಟ್ಟಿಸ್ಕೋಬೋದು, ಆದರೆ ಹೆತ್ತ ತಾಯಿಯನ್ನು ತರ್ಲಿಕ್ಕೆ ಸಾಧ್ಯ ಇಲ್ಲ. ಅದೆಲ್ಲ ನಾವು ಹೇಳಲಿಕ್ಕೆ ಅಷ್ಟೇ ತಯಾರಾಗಿದ್ದೀವಿ. ನಾನು ಅಜ್ಜಿನ ಮೂರು ದಿವಸ ಇಲ್ಲೇ ಇಟ್ಕೊಂಡು ಟ್ರೀಟ್ ಮಾಡಿದ್ವಿ ಸ್ನೇಹಿತರೆ. ನಮ್ಮ ಗಿರೀಶ್ ಡಾಕ್ಟ್ರು, ಇಲ್ಲ ಸರ್, ಇದನ್ನು ಮನೋವೇದನೆ ಬಿಟ್ಟರೆ ಎಲ್ಲ ದೇಹದ ಅಂಗಾಂಗಗಳ ಅಜ್ಜಿಗೆ ಚೆನ್ನಾಗಿವೆ ಸರ್, ಇನ್ನು ಹತ್ತು ವರ್ಷ ಗಟ್ಟಿಮುಟ್ಟಾಗಿರ್ಬೋದು ಸರ್ ಅಂತ ಹೇಳಿ ನಮ್ಮ ಡಾಕ್ಟರ್ ಆಂಜನಪ್ಪನವರು, ಡಾಕ್ಟರ್ ಗಿರೀಶ್ ಎಲ್ಲರೂ ಹೇಳ್ತಾರೆ. ಒಂದಿಷ್ಟು ನಮ್ಮ ಡಾಕ್ಟರ್ ಗಿರೀಶ್ ಮೆಡಿಸಿನ್ ಕೊಡ್ತಾರೆ. ಈಗ ಚಾಲೆಂಜಿಂಗ್ ಆಗಿರೋದು ನನ್ನ ಮೇಲೆ. ಮೂರು ದಿವಸ ಅಜ್ಜಿಗೆ ಮಾತಾಡ್ತಾ ಮಾತಾಡ್ತಾ ಅವ್ರ ಮಕ್ಕಳ ಬಗ್ಗೆ, ಇವ್ರ ಮಕ್ಕಳ ಬಗ್ಗೆ, ಇನ್ನೊಬ್ಬರ ಬಗ್ಗೆ ಕೇಳ್ಕೊಳ್ತಾ ಕೇಳ್ಕೊಳ್ತಾ ಕೊನೆಗೆ ಎಲ್ಲರೂ ಹೋದರೆ ಅವ್ರ ಮಕ್ಕಳು ಅಂತಿದ್ದಂಗೆ, ಅದರಲ್ಲೂ ಗಂಡು ಮಕ್ಕಳು ಅಂತಿದ್ದಂಗೆ ಗೊತ್ತಿಲ್ಲದ ಕಣ್ಣೀರಲ್ಲಿ ಕಣ್ಣಲ್ಲಿ ನೀರು ಬರುತ್ತೆ. ಆ ಒಂದು ಪಾಯಿಂಟ್ ಇಟ್ಕೊಂಡು ಹೇಳಮ್ಮ ಅಂತ ಹೇಳಿದಾಗ ಯಾರಿಗೂ ಹೇಳಲ್ಲ ತಾನೆ, ನನ್ನ ಸಮಸ್ಯೆ ಬಗೆಹರಿಸ್ತಿರ ತಾನೆ, ಖಂಡಿತ ಬಗೆಹರಿಸ್ತೀನಿ ಅಂದ. ಏನಮ್ಮ ಹೇಳಿ ಅಂತಂದಾಗ, ಇಲ್ಲಪ್ಪ ನನಗೆ ನಾಲ್ಕು ಜನ ಗಂಡು ಮಕ್ಕಳು, ಇಬ್ಬರು ಗಂಡು ಮಕ್ಕಳು ಹೊರಗಡೆ ಇದ್ದಾರೆ, ಇನ್ನು ಗಂಡು ಮಕ್ಕಳು ಮನೇಲಿದ್ದಾರೆ, ಅವರಿಗೆ ಮದುವೆ ಮಾಡಿದ್ದೀವಿ. ಅದರಲ್ಲೂ ಒಬ್ಬ ಸೊಸೆ ಅಂತೂ ಊಟ ಕೊಡಲ್ಲ ಕಣಪ್ಪ. ಮಕ್ಕಳು ಬಂದಾಗ ಒಂದು ರೀತಿ ವರ್ತನೆ, ನನ್ನ ಗಂಡ ಇಲ್ಲ, ಮಕ್ಳು ಇಲ್ದಲೇ ಇದ್ದಾಗ ದೇವತೆ ಥರ ನೋಡ್ತಾರೆ. ಎಷ್ಟೋ ಸರಿ ನಾನು ವಿಷ ತಗೋಬೇಕು ಅಂತಿದ್ದೀನಿ, ತಂಗ್ಲಿ ಇಟ್ಕೊಡ್ತಾಳೆ ಕಣಪ್ಪ. ಬೇಡ ಅಂದರೆ ಮುಖದ ಮೇಲೆ ಎಷ್ಟೋ ಸರಿ ಬಿಸಾಕ್ತಾಳೆ. ಆದರೆ ನಂದೇನೂ ತಪ್ಪಿಲ್ಲ ಅನ್ನಂಗೆ ಅವ್ರ ಮುಂದೆ ನನ್ನ ಮಕ್ಕಳ ಮುಂದೆ ಆಟ ಆಡ್ತಾಳೆ. ಇನ್ನೊಬ್ಬ ಸೊಸೆ ಅವಳಿಗೆ ಸಾಥ್ ಕೊಟ್ಬಿಟ್ಟಿದ್ದಾಳೆ. ಆದರೆ ಅವಳಿಗೊಂದಿಷ್ಟು ಗೌರವ ಇದ್ರೂ ಕೂಡ ಏನೋ ಗೊತ್ತಿಲ್ಲ ಸಾಥ್ ಕೊಟ್ಟಿದ್ದಾಳೆ. ಕಸ ಮಾಡ್ಕೊಂಡಿದ್ದಾರೆ ಕಣಪ್ಪ.
ನಾನು ಅದನ್ನು ನೋಡಿ ನೋಡೋಕ್ಕೆ ಹೇಗೆ ಸಾಧ್ಯ ಆಗತ್ತೆ? ಅದರಲ್ಲಿ ಇನ್ನೂ ಒಂದು ಹೆಜ್ಜೆ ಹೇಳ್ತೀನಿ, ನನ್ನ ಕಿರಿ ಸೊಸೆ ಮಾಡಬಾರದು ಮಾಡ್ತಾರೆ ಮಕ್ಕಳಿದ್ದಾಗ. ನನಗೆ ನೋಡೋಕ್ಕಾಗ್ದಲೆ ಕಣ್ಣಿದ್ರು ಕಣ್ಣು ಮುಚ್ಕೊಂಡಿದ್ದೀನಿ ಸಾರ ತಕ್ಕ ಕಾಲಿಗೆ ನಮಸ್ಕಾರ ಮಾಡ್ತಾರೆ ನನ್ನ ಚಿಕ್ಕವನ ಕಾಲಿಗೆ. ಎಂಥ ಪರಿಸ್ಥಿತಿ ಬಂತಪ್ಪ.
ಎಸ್, ಕೇವಲ ಪವಾಡಗಳನ್ನಷ್ಟೇ ಅಲ್ಲ, ಕೌಟುಂಬಿಕ ಕಲಹಗಳ ಸರಮಾಲೆ ಬಿಡಿಸೋದ್ರಲ್ಲೂ ಹುಲಿಕಲ್ ನಿಪುಣರು. ಆ ಅಜ್ಜಿಯ ಮನೆಗೆ ಹುಲಿಕಲ್ ಭೇಟಿ ನೀಡಿ ಅವರ ಸೊಸೆಯಂದ್ರಿಗೆ ತಮ್ಮದೇ ಸ್ಟೈಲ್ನಲ್ಲಿ ಕ್ಲಾಸ್ ತೆಗೆದುಕೊಳ್ತಾರೆ. ಅಜ್ಜಿಯ ಮಕ್ಕಳಿಗೆ ಆಕೆಯ ತೊಳಲಾಟವನ್ನ ತಿಳಿಸಿ ಹೇಳ್ತಾರೆ. ಮುಂದೆಂದು ಬಡಪಾಯಿಯ ಜೀವಕ್ಕೆ ಚಿತ್ರಹಿಂಸೆ ನೀಡದಂತೆ ಅವರ ಮನಪರಿವರ್ತನೆ ಮಾಡ್ತಾರೆ.
ಎಸ್, ನಾನು ಅವ್ರ ಮನೆಗೆ ಹೋದೆ, ಎಲ್ಲ ವಿಷಯವನ್ನು ಪ್ರತ್ಯೇಕವಾಗಿ ತಿಳ್ಕೊಂಡೆ. ಅವರಿಬ್ಬರು ಸೊಸೆಗೆ ಏನು ಮಾತನಾಡ್ಬೇಕು ಅದನ್ನು ಮಾತಾಡದೆ, ನಾಳೆನೂ ಕೂಡ ನೀವು ಅತ್ತೆ ಆಗ್ತೀರಿ, ನಾಳೆನೂ ಈ ಸ್ಥಿತಿ ನಿಮಗೆ ಬರುತ್ತೆ, ಒಂದಿಷ್ಟು ಬದಲಾವಣೆ ಮಾಡ್ಕೊಳ್ಳಿ. ಇದ್ರ ಎಲ್ಲವನ್ನು ಅಜ್ಜಿ ಬರೆದ್ಬಿಟ್ಟಿದೆ. ಇದೆಲ್ಲವನ್ನು ಕೂಡ ಮಕ್ಕಳಿಗೆ ಹೇಳ್ಕೊಟ್ರೆ, ಮಕ್ಕಳ ಮುಂದೆ ಅಜ್ಜಿ ಯಾವತ್ತೂ ಹೇಳ್ಕೊಂಡಿಲ್ಲ. ಇದು ನೀವು ಮಾಡೋದೆಲ್ಲ ವ್ಯವಸ್ಥೆ ಹಿಂಗಾಗ್ಬಿಟ್ರೆ ಇಡೀ ಒಂದು ಕೊಲೆಗಳೇ ನಡೀತವೆ, ಅಜ್ಜಿ ಸತ್ಬಿಡ್ತಾರೆ, ಬದುಕಿಸ್ಕೊಂಡು ಹೋಗಿ, ಕಾಲ ದೂರ ಇಲ್ಲ, ಇವತ್ತು ನಾಳೆ ಅಜ್ಜಿ ಕಾಡು ಬಾ ಅಂತ ಹೇಳುತ್ತೆ, ಊರು ಹೋಗು ಅಂತ ಹೇಳುತ್ತೆ, ಅಜ್ಜಿಗೆ ಅವಕಾಶ ಮಾಡಿ ಅಂತ ಹೇಳಿ ಅವ್ರನ್ನ ಮನವರಿಕೆ ಮಾಡಿ ಪರಿವರ್ತನೆ ಮಾಡಿ ಮಕ್ಕಳಿಗೊಂದಿಷ್ಟು ಪ್ರೀತಿಯಿಂದ ಆ ಮಕ್ಕಳಿಗೆ ನಾನು ಹೇಳ್ದೆ, ಹಿಂಗೆ ಹಿಂಗೆ ನಡೀತಾ ಇದೆ ಗೊತ್ತಿಲ್ಲ, ಆದರೆ ತಾಯಿಗೆ ಇಷ್ಟು ನೋವಾಗಿದೆ, ಯಾರು ತಾಯಿಗೆ ಆಹಾರದಲ್ಲಿ ಪಾಷಾಣ ಹಾಕ್ತಾರ, ಆ ಆಹಾರದಲ್ಲಿ ಇನ್ನೇನೋ ಹಾಕ್ತಾರ, ಆಹಾರದಲ್ಲಿ ಕಬ್ಬಿಣದ ಚೂರುಗಳನ್ನ ಹಾಕ್ತಾರ, ಇವೆಲ್ಲವೂ ಕೂಡ ನಡೆದಿದೆ ಕಣ್ರಪ್ಪ. ಹೇಳ್ಕೊಡ್ದಲೇ ಇದ್ದಂಗೆ ಅಜ್ಜಿಗೆ ಹಿಂಗೆ ತೊಂದರೆ ಆಗಿದೆ, ಬದಲಾವಣೆ ಮಾಡ್ಕೊಳ್ಳಿ ಅಂತ ಆ ಮಕ್ಕಳಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಕಣ್ಣಲ್ಲಿ ನೀರು ಬರ್ತಾನೆ ಇತ್ತು. ಆ ಮಕ್ಕಳು ಪರಿವರ್ತನೆ ಆದರು. ಇನ್ನು ಕಣ್ಣು ಬರಬೇಕು ಅನ್ನೋದ್ರ ಬಗ್ಗೆ ಇಲ್ಲ, ನಾವು ಒಂದಿಷ್ಟು ಆಪ್ರೇಷನ್ ಮಾಡ್ದಂಗೆ ಆಪ್ರೇಷನ್ ಮಾಡ್ತೀವಿ, ಕಣ್ಣು ಬರುತ್ತೆ ಅಂತ ಹೇಳಿ ಅಲ್ಲಿಗೆ ಅವರೆಲ್ಲ ಮನವರಿಕೆ ಮಾಡಿಕೊಟ್ಟು ಬಂದೆ. ನಾನು ಮೊದಲು ಕೇಳಿದೆ ಅಜ್ಜಿಗೆ, ಅಜ್ಜಿ ಕಣ್ಣು ಕಾಣಿಸ್ತಾವ? ಇಲ್ಲ ಕಣಪ್ಪ. ಕಣ್ಣು ಕಾಣಿಸಿದ್ರೆ ಯಾರು ನೋಡ್ತೀಯಪ್ಪ? ನಿನ್ನೆ ನೋಡ್ತೀನಿ ಅಂತ ಹೇಳ್ತಾರೆ. ಕೇಳಿಸ್ಕೊಳ್ಳಿ, ಅಜ್ಜಿ ಮಾತಾಡ್ತಾರೆ. ಕಣ್ ಕಾಣಿಸುತ್ತೆ ಅಂತೀರಾ, ಕಣ್ಸ ಕಾಣಿಸಲ್ಲ ಅಂತೀರಾ? ನಿಮ್ಮ ಆಸೆ ಏನಿದೆ?
ನಮಗ್ ಬರೋದೇ ಬೇಕಾಗಿತ್ರಿ ಕಣ್ಣು.
ಬರುತ್ತೆ ಅಂತೀರಾ?
ಹಾಂ,
ಖಂಡಿತ ಬರುತ್ತೆ ನಿಮ್ಗೆ,
ಅದ ಕಣ್ಣು ಬರೋದೇ ಬೇಕಾಗಿತ್ರಿ ಅಪ್ಪ ನಮ್ಗೆ.
ಖಂಡಿತ. ನಾನು ಹೇಳ್ತಾ ಇದ್ದೀನಿ, ಕಣ್ ಬರುತ್ತೆ.
ಹಾಂ, ಆಯ್ತು ಆಯ್ತು ರೀ, ಬರ್ಲಿ ನಮ್ಗೆ.
ಯಾರು ನೋಡ್ತೀರಾ ಕಣ್ ಬಂದೇಟ್ಕೆ?
ನಿನ್ನೆ ನೋಡ್ತಾರೆ ಬಂದು.
ಸಾಕಷ್ಟು ದೈಹಿಕ ಸಮಸ್ಯೆಗಳಿಗೆ ಮನಸ್ಸೇ ಬುನಾದಿ. ಹೀಗೆ ಈ ಅಜ್ಜಿಗೂ ಅಂಥದ್ದೇ ಒಂದು ಸಮಸ್ಯೆ ಕಾಡಿತ್ತು. ಅದನ್ನ ಅರಿತ ಹುಲಿಕಲ್ ಆಕೆಯ ಕಣ್ಣಿಗೆ ಮರುಜೀವ ಬರಲು ಶ್ರಮಿಸಿದ್ದೇ ಶ್ಲಾಘನೀಯ. ಏನು ಕಾಣಿಸ್ತಿಲ್ಲ ಅಂತಿದ್ದ ಅಜ್ಜಮ್ಮನ ಕಣ್ಣುಗಳು ಈಗ ಮೊದಲಿನಂತೆ ಚುರುಕುಗೊಂಡಿವೆ. ಮುದಿಜೀವವಾದ್ರೂ ಗಟ್ಟಿಮುಟ್ಟಾಗಿ ಓಡಾಡ್ಕೊಂಡಿದ್ದಾರೆ. ಹೀಗಾಗಿ ಎಲ್ಲರೂ ಕಣ್ಣೆದುರೇ ಇರುವ ತಾಯಿ ತಂದೆಯರನ್ನ ಪೂಜಿಸಿ, ಪ್ರೀತಿಸಿ, ಸತ್ಕರಿಸಿ. ಅದಕ್ಕಿಂತ ಮಹತ್ವದ ಭಕ್ತಿ, ಶ್ರೇಷ್ಠ ಕಾರ್ಯ ಮತ್ತೊಂದಿಲ್ಲ.
ಸ್ನೇಹಿತರೆ, ದೇಹದ ಅಂಗಾಂಗಗಳು ಕೂಡ ಬೇಗ ಹಾಳಾಗತ್ತೆ ಅಂದರೆ ನಮ್ಮ ಮನಸ್ಸಿನಿಂದ, ಚಿಂತೆಯಿಂದ. ನಾವು ಯಾವತ್ತೂ ನಗ್ನಗ್ತಾ ಇದ್ರೆ ಆ ದೇಹದ ಅಂಗಾಂಗಗಳು ಆಕ್ಟಿವ್ ಆಗ್ತವೆ. ಸದಾ ನಗ್ತಾ ಇರಬೇಕಾಗತ್ತೆ. ನೋವುಗಳಿದ್ರು ಕೂಡ ನೋವುಗಳನ್ನ ಎದುರಿಸಿ ಬದುಕಬೇಕಾಗತ್ತೆ. ಹಾಗೆ ಅಜ್ಜಿಗೆ ಆ ಒಂದು ಸ್ಟ್ರಾಪ್ ಹಾಕಿ, ಆಮೇಲೆ ಔಷಧಿ ಕೊಟ್ಟು, ಆಮೇಲೆ ಇಂಜೆಕ್ಷನ್ ಏನೇನೋ ಎಲ್ಲ ವ್ಯವಸ್ಥೆ ಮಾಡಿ, ಆಮೇಲೆ ಅಜ್ಜಿಗೆ ನಾನೆಲ್ಲ ಹೇಳಿದ್ದಾದ್ಮೇಲೆ ಅಜ್ಜಿಗೆ ಕಣ್ಣು ಕಾಣಿಸುತ್ತೆ ಸ್ನೇಹಿತರೆ, ಚೆನ್ನಾಗಿದ್ದಾರೆ ಅಜ್ಜಿ. ಬನ್ನಿ, ಕಣ್ಣು ಕಾಣಿಸ್ತಾ ಇದ್ರೂ ಕಣ್ಣು ಕಾಣಿಸ್ದಂಗೆ ವರ್ತಿಸ್ತಾರೆ. ಇದರ ಮನಸ್ಸಿನಲ್ಲಿ ಅಟೆನ್ಷನ್ ಡಿಸಾರ್ಡರ್ ಅಂತ ಕರಿತೀವಿ. ಪರಿಸ್ಥಿತಿ ನನ್ನ ಅರ್ಥ ಮಾಡ್ಕೊಳ್ಳಿ ಮಕ್ಕಳು ಅಥವಾ ಇನ್ನೊಬ್ರು ಅಂತ ಹೇಳಿ ಕರಿತೀವಿ. ಈ ರೀತಿ ವೇದನೆ ಆಗುತ್ತೆ. ಇಂಥ ತಾಯಂದ್ರಿಗೆ ನೋವು ಕೊಡುವ ಮಕ್ಕಳು ಮಕ್ಕಳೇ ಅಲ್ಲ, ಬದಲಾವಣೆ ಮಾಡ್ಕೊಳ್ಳಿ. ಬರುವ ಒಂದಿಷ್ಟು ಜೀವನ ಇದೆ, ತಿನ್ನೋದು ಒಂದಿಷ್ಟು ಅನ್ನ. ನಾವೆಲ್ಲ ನಮ್ಮ ತಾಯಿ ತಂದೆಯರನ್ನ ದೇವರು ಅಂತ ನೋಡ್ಕೊಳ್ಳೋಣ. ನೂರಾರು ಕಲ್ಲು ದೇವರುಗಳಿಗೆ ಪೂಜೆ ಮಾಡೋ ಬದಲು ಎತ್ತ ತಂದೆ ತಾಯಿಗಳಿಗೆ ಒಂದಿಷ್ಟು ಅನ್ನ ಕೊಡೋಣ, ಪ್ರೀತಿ ಕೊಡೋಣ. ನಮಸ್ಕಾರ. ಆ ಅಜ್ಜಿಗೆ ಕಣ್ಣು ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮ್ಮ ಸುತ್ತಮುತ್ತ ಇಂಥ ಸಮಸ್ಯೆ ಇದ್ದರೆ ನಮಗೆ ಕಳಿಸಿ. ನಿಮ್ಮ hulikal nataraj.